ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ನಾನಿವತ್ತು ಮಾಡ್ತಿರುವಂಥ ರೆಸಿಪಿ ಮ್ಯಾಗಿ. ನೋಡಿ, ಮ್ಯಾಗಿಗೆ ಬೇಕಾಗಿರುವಂತಹ ತರಕಾರಿ ಬಟಾಣಿ ಕಾಳು, ಬೀನ್ಸು, ಕ್ಯಾರೆಟು, ಟೊಮೊಟೊ. ಇವಾಗ ಈರುಳ್ಳಿನ ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಕ್ಯಾರೆಟ್ನ, ಬೀನ್ಸ್ನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ನೀಟಾಗಿ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿನಿಟ್ಟು ಬಾಣಲಿ ಕಾಯೋ ತನಕ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಮ್ಯಾಗಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಮಕ್ಕಳಿಗಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಇದು ತುಂಬ ಇಷ್ಟ. ಹಾಗಾಗಿ ನಾನಿವತ್ತು ಮ್ಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಕಾದ ನಂತರ ಈರುಳ್ಳಿನ ನಾವು ಬಾಣಲಿಗೆ ಹಾಕುತ್ತೆ. ಚಿಕ್ಕ ಚಿಕ್ಕ ಈರುಳ್ಳಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ನಾವು ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಮ್ಯಾಗಿಗೆ ನಾವು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಈರುಳ್ಳಿ ಫ್ರೈ ಆದ ನಂತರ ನಾವು ಟೊಮೊಟೊನ ಇಲ್ಲಿ ಹಾಕ್ಕೊಳ್ಳೋಣ. ನೋಡಿ, ದೊಡ್ಡ ಗಾತ್ರದ ಎರಡು ಟೊಮೊಟೊನ ನಾನು ಕುಯ್ದಿಟ್ಕೊಂಡಿದ್ದೆ, ಅದನ್ನು ಸಹ ಇಲ್ಲಿ ಹಾಕೋತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಫ್ರೈ ಆಗೋ ತನಕ. ಸ್ವಲ್ಪ ಪ್ರಮಾಣದಲ್ಲಿ ಕ್ಯಾರೆಟು, ಬೀನ್ಸು, ನೋಡಿ ಕ್ಯಾರೆಟು ಬೀನ್ಸು ಹಾಕೋಬೇಕಾಗುತ್ತೆ. ನನ್ನ ಜೊತೆ ಇವತ್ತು ನನ್ನ ಮಗಳು ಕೂಡ ಇದ್ಲು, ಅವಳು ಸಹ ಈ ರೆಸಿಪಿನಲ್ಲಿ ಹೆಲ್ಪ್ ಮಾಡಿದ್ದಾಳೆ. ಏಯ್ಟಿ ಪರ್ಸೆಂಟ್ ಅವಳೇ ಮಾಡಿರೋದು. ನೋಡಿ, ಕ್ಯಾರೆಟು ಬೀನ್ಸು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡೋಣ. ನನ್ನ ಮಗಳಿಗೆ ಮ್ಯಾಗಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳ ಕೈಯಲ್ಲೇ ಇವತ್ತು ನಾನು ಮಾಡಿಸಿರೋ ಅಂತಹ ಒಂದು ರೆಸಿಪಿ ಇದು. ನೋಡಿ, ಕ್ಯಾರೆಟು, ಬೀನ್ಸು, ಟೊಮೊಟೊ, ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಬಟಾಣಿ ಕಾಳನ್ನು ಸಹ ಇಲ್ಲಿ ನಾವು ಹಾಕ್ಕೋಬೇಕಾಗತ್ತೆ. ನೀಟಾಗಿ ಫ್ರೈ ಆಗಲಿ ಇದು. ಯಾರಿಗೆ ತಾನೇ ಮ್ಯಾಗಿ ಇಷ್ಟ ಇಲ್ಲ ವೀಕ್ಷಕರೇ? ಎಲ್ರಿಗೂ ಇಷ್ಟ ಅಲ್ವಾ? ಅದರಲ್ಲೂ ಮಕ್ಕಳು ಮ್ಯಾಗಿ ಅಂದರೆ ಬೇಗ ಮಾಡಮ್ಮ ಮಾಡಮ್ಮ ಅಂತಿರ್ತಾರೆ. ನಾವು ಅವ್ರ ಕೈಯಲ್ಲೇ ಮಾಡಿಸ್ಬಿಡ್ಬೇಕು, ಸ್ವಲ್ಪ ಕಲ್ತಂಗೂ ಆಗುತ್ತಲ್ವ ಮಕ್ಕಳು. ಹಾಗಾಗಿ ಇವತ್ತು ನನ್ನ ಮಗಳ ಕೈಯಲ್ಲೇ ಮಾಡಿಸಿದ್ದೀನಿ. ನೋಡಿ, ಉಪ್ಪು ಹಾಕ್ತಾ ಇದ್ದಾಳೆ, ಖಾರದ ಪುಡಿ, ಧನಿಯಾ ಪೌಡರ್, ಅರಿಶಿನ ಇಷ್ಟನ್ನು ಸಹ ಇಲ್ಲಿ ಆ್ಯಡ್ ಮಾಡಿದ್ದಾಳೆ. ಅದಾದ ನಂತರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ ನೋಡಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪು, ಖಾರ, ಅರಿಶಿನ ಎಲ್ಲ ತರಕಾರಿ ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಅದಾದ ನಂತರ ಒನ್ ಟು ತ್ರೀ ನೋಡಿ ನೂಡಲ್ಸ್, ಮ್ಯಾಗಿ ನೂಡಲ್ಸ್ ಪಾಕೆಟ್ ಬರುತ್ತಲ್ವ, ಅದನ್ನು ಆಮೇಲೆ ಹಾಕ್ಕೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಟೊಮೊಟೊ ಸಾಸು, ಚಿಲ್ಲಿ ಸಾಸನ್ನ ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಸ್ವಲ್ಪ ಸೋಯಾ ಸಾಸ್ನ ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ, ಟೇಸ್ಟಿಗೆ ಸ್ವಲ್ಪ. ನೋಡಿ, ಚಿಲ್ಲಿ ಸಾಸ್, ಟೊಮೊಟೊ ಕೆಚಪ್ ಹಾಗೆ ಸೋಯಾ ಸಾಸ್, ಇದನ್ನ ಮೂರನ್ನು ಹಾಕ್ಕೊಂಡು ಕ್ಲೀನಾಗಿ ತರಕಾರಿ ಜೊತೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗಿ. ತುಂಬ ಈ ಥರ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಈ ಮ್ಯಾಗಿ ಮಾಡೋದ್ರಲ್ಲಂತೂ ನನ್ನ ಮಗಳು ಎತ್ತಿದ ಕೈ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಯಾವಾಗಲೂ ನಮಗೆ ಅವಳು ಮಾಡಿದ ಮ್ಯಾಗಿನೇ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇವಾಗ ಮ್ಯಾಗಿ ಪೌಡ್ರನ್ನ ಇಲ್ಲಿ ಹಾಕೋತಾ ಇದ್ದಾರೆ. ಎರಡು ಪಾಕೆಟ್ ಮ್ಯಾಗಿ ಪೌಡ್ರನ್ನ ಹಾಕ್ಕೊಳ್ಳಿ ನೀವು. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಪೌಡ್ರೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದಾದ ನಂತರ ಸ್ವಲ್ಪ ನೋಡಿಕೊಂಡು ನೀರು ಹಾಕಬೇಕು. ನೋಡಿ, ಒಂದೂವರೆ ಗ್ಲಾಸಷ್ಟು ನೀರನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ದೊಡ್ಡ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ನೀರನ್ನು ಕುದಿಸ್ಕೋಬೇಕು ನಾವು. ಬನ್ನಿ, ಇವಾಗ ಕುದಿ ಬಂದಿದೆ ಅಲ್ವಾ. ಎರಡು ಮ್ಯಾಗಿ ಪಾಕೆಟ್ನಲ್ಲಿ ನಾಲ್ಕು ಮ್ಯಾಗಿ ಇರುತ್ತೆ. ಅದರಲ್ಲಿ ಎರಡು ಅಷ್ಟು ಪ್ರಮಾಣದಲ್ಲಿ ಮ್ಯಾಗಿನ ತಗೊಂಡು ನಾವು ನಾಲ್ಕು ಇರುತ್ತೆ ಟೋಟಲು, ಎರಡರಲ್ಲೇ ನಾಲ್ಕು, ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮ್ಯಾಗಿನ ನಾವು ಬಾಣಲಿಗೆ ಆ್ಯಡ್ ಮಾಡ್ಕೊಂಡಾದಮೇಲೆ ಪೌಡ್ರನ್ನ ಇನ್ನೊಂದು ಸ್ವಲ್ಪ ಪೌಡ್ರ್ ಇರುತ್ತಲ್ವ ಪಾಕೆಟು, ಅದನ್ನು ಸಹ ಇಲ್ಲಿ ನಾವು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಮ್ಯಾಗಿನಲ್ಲಿ ಎರಡು ಭಾಗ ಆಗುತ್ತೆ, ಎರಡು ಮ್ಯಾಗಿನಲ್ಲಿ ನಾಲ್ಕು ಭಾಗ ಆಗುತ್ತೆ ನೋಡಿ. ಆ ಥರ ನಾವು ನೋಡಿಕೊಂಡು ಹಾಕ್ಕೋಬೇಕು ಮ್ಯಾಗಿನ. ಈಗ ಸ್ವಲ್ಪ ಟೇಸ್ಟಿಗೆ ಲಿಂಬೆಹಣ್ಣನ್ನು ಇಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ಒಂದು ಅರ್ಧ ಲಿಂಬೆಹಣ್ಣನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ನನ್ನ ಮಗಳು ಅರ್ಧ ಲಿಂಬೆಹಣ್ಣನ್ನು ಆ್ಯಡ್ ಮಾಡಿದ್ದಾಳೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನ ನಾವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ನೀಟಾಗೆ ಮಿಕ್ಸ್ ಆಗಬೇಕು ನೋಡಿ. ಬೇಯೋಕ್ಕೂ ಅಷ್ಟೇ ನೀಟಾಗೆ ಬಿಡಬೇಕು. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಅಷ್ಟು ಚೆನ್ನಾಗಿ ಮಾಡಿದರು ನಮ್ಮ ಮಗಳು. ನೀವೂ ಸಹ ಇದನ್ನು ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿಯಲ್ಲೇ ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ತಳ ಸೀದೋಗಬಾರ್ದು ಅಂದ್ಬಿಟ್ಟು ಅವಾಗವಾಗ ನಾವು ಮಿಕ್ಸ್ ಮಾಡ್ಕೋತಾನೆ ಇರಬೇಕಾಗತ್ತೆ. ನೋಡಿ, ಕ್ಲೀನಾಗಿ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ. ಒನ್ ಟೈಮ್ ನೋಡಿ, ತರಕಾರಿ ಬೀನ್ಸು, ಕ್ಯಾರೆಟು, ಬಟಾಣಿ ಕಾಳು, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಈ ಮ್ಯಾಗಿಗೆ ಹಾಕ್ಕೋಬೇಕು. ಆವಾಗಲೇ ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಇವಾಗ ನಾನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಟೊಮೊಟೊ ಸಾಸು ಅಥವಾ ಚಿಲ್ಲಿ ಸಾಸು ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಯವರೆಲ್ಲ ತುಂಬಾ ಇಷ್ಟಪಟ್ಟು ತಿಂದ್ವಿ ಈ ಮ್ಯಾಗಿನ, ಅಷ್ಟು ಚೆನ್ನಾಗಿ ಮಾಡಿದರು ನಮ್ಮ ಮಗಳು. ನೋಡಿ, ಈ ಈ ರೀತಿ ಬರಬೇಕು ನೀಟಾಗಿ. ತರಕಾರಿ ಸಾಸು ಎಲ್ಲನೂ ಮಿಕ್ಸ್ ಮಾಡಿದಾಗ ಈ ರೀತಿನಲ್ಲಿ ಬಂದಿರುತ್ತೆ. ಇದು ಟೇಸ್ಟ್ ನೋಡಿದವ್ರಿಗೆ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವೊಂದು ಸತಿ ಮಾಡಿ ಟೇಸ್ಟ್ ನೋಡಿ ಹೇಗಿತ್ತು ಅಂತ ಹೇಳಿ. ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೆಸಿಪಿನಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಧನ್ಯವಾದಗಳು.